ಶ್ರೀ ಗುರುಗಳ ದೇವದೇ ನಮಗೇ ನಿಜವಾಗಿ ಗರುಡೀ ಸ್ವ ವರಗಳ ಪ್ರಭು ಮೂಷಿಕವಾಗ ಆದ್ರಿಂದ ಅವ್ರಿಗೆ ಗೊತ್ತಿರಬಹುದು ನಮ್ಮೊಳಗು ವಿಚಾರ ಮಾಡುವ ಬದಲು ಅವ್ರು ಹೇರವರಲ್ಲಿ நமஸ்கார <laughs> நமஸ்க்கு ಇಲ್ಲ ಅಥವಾ ಅರ್ಜುತ್ತೇನೆ ನೀನು ಒಂದು ಮಾತ್ರ ಕೇಳಿ ಸಹಜ ಕೇಳು ಸಹಜ బలయ రోణిత మహియోళ మి మహిళ బయో ఏ ಸಖಿಯರ ಮಧ್ಯ ವಿರಾಜ ಮಾಡ್ಲಾಕೆಯುವ ಆ ಭಾಗ್ಯದ ರೂಪದ ಸಂಪತ್ತು ಸಾಮಾನ್ಯವಾದ ಸಂಪತ್ತಲ್ಲ ಲೋಕಕ್ಕೆ ಅಪರೂಪ ಸಂಪತ್ತು ಯಾವ್ದು ಗೊತ್ತಿಲ್ಲ ಎಡ ಭಾಗಕ್ಕೆ ಕೊಡ್ತಾರಲ್ಲ ಆ ಕಡೆ ಯಾರಕ್ಕ ಮೂರು ಲೋಕದಲ್ಲಿ ಇಂತಹ ಸಂದ್ರೆ ಇರಲಿಕ್ಕೆ ಸಾಧ್ಯ ಅಕ್ಕ ಒಂದು ಉದಾಹರಣೆ ನೀರಿನಲ್ಲಿ ಕಮಲ ಹಾಳಿದ್ದ ಹಾಗೆ నక్షత్రిక మంత్రి చంద్రబాబా ఉత్త ముఖ్య శోభాయ్ కంగోళ ఆ రూపశ్రీ భాగ్యశ్రీ యారక్కడ పతిగలు మలాడ్డరు అవలపతి గలు మర వీర గంధర్వ ನೀ ಮರಳು ನೀ ಮರಳು ಸೇರುಳಲ್ಲ ನೀ ಮರಳೆಂದು ಕಳುಗಿದಳು ಮಾರಚೇಷಿತ ನನ್ನ ಮಲಗೆ ನಸತ್ತಿನಲ್ಲಿ ಕುಳಿತವಳವಳು ಯಾರು ಅವಕ್ಕ ಯಾರದ್ರು ನಿನಗೆ ಏನು ಬೇಕೋ ಏನು ಅಪರಿಚಿತ ವ್ಯಕ್ತಿಯ ಪರಿಚಯ ಮಾಡಿಕೊಂಡು ಅಪರಾಧ ಅಪರಾಧವಲ್ಲ ತಾರೆ ಇವನು ನೀವ್ರ ನಾನು ಹೇಳಲಿಲ್ಲ ಯಾರು ಕೇಳ್ತೀರಿ ನಳವಳು ಆರಾದರೇನು ನಿನಗೆ ಯಾಕೆ ಅವಳು ಅವಳು ಇಲ್ಲಿ ಅವಳಲ್ಲ ಈ ಲೋಕದವಳು ಅಲ್ಲ ಅವಳು ಮತ್ತೆ ಮೇಲಿನ ಲೋಕದವಳು ಅಂದ್ರೆ ಗಂಧರ್ವ ಲೋಕದವಳು ಗಂಧರ್ವ ಸ್ತ್ರೀ ಗಂಧರ್ವ ಸ್ತ್ರೀ ಹೌದೌದು ಇಲ್ಲಿ ಬಿಡುವ ನನಗೆ ಅವಳಿಗೆ ಮದುವೆ ಆಗಿದೆ ಮದುವೆ ಆಗಿದೆ ಹೋಗಿದೆ ಅವಳಿಗೆ ಮದುವೆ ಆದ್ರೂ ನನಗೆ ಅಡ್ಡಿಲ್ಲ ಹೇಳು ಈಗ ಯಾವ್ದಾದ್ರೂ ಅಡ್ಡಿಲ್ಲ ಮದುವೆ ಆದ್ರೂ ಪರಿಚಯ ಕಟ್ಟಿಲ್ಲ ಪರಿಚಯಕ್ಕೆ ಮದುವೆ ಆದದ್ದಲ್ಲ ಅಷ್ಟೇ ಅಲ್ಲ ಐವರು ಬಲಾಟಿರ ಅಂತಹ ಗಂಡಂದಿರಿದ್ದಾರೆ ಐದೇ ಜನ್ಮ ಅಂದ್ರೆ ಅಂದ್ರೆ ಐದೇ ಜನ್ಮ ಏನು ನೀ ಮೊದಲು ಹೇಳಿ ಅಲ್ಲ ಹೌದು ಆರಾದೊಳೇನು ಆರಾದೊಳೇನು ಆ ಲೆಕ್ಕದಲ್ಲಿ ಹೇಳ್ತಲ್ಲ ನಾನು ನಿನಗೆ ನೋಡು ಸಾಮಾನ್ಯದವಳಲ್ಲ ಅದಿತ ಅಷ್ಟೇ ಅಲ್ಲ ಜೊತೆ ನಿನಗೆ ಸೇರೋಳು ಅಲ್ಲ ನನಗೆ ಈಗಲೇ ಸೇರ್ಬೇಕು ಅಂತ ಹೇಳಿಲ್ಲ ಒಳ್ಳೆ ಮಾತಿನಿಂದ ಹೇಳ್ತೇನೆ ಆಕೆಯ ವಿಚಾರವನ್ನ ಬಿಟ್ಟು ನೀ ಮರಳು ತರ ನನ್ನ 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 ನನ್ನ

I'm done